ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ನಾನು ತುಂಬ ಒಂದು ಗೊಜ್ಜು ತೊಗೊಂಡು ಬಂದೀನಿ. ನಿಜವಾಗ್ಲೂ ಮದುವೆ ಮನೆ ಸ್ಟೈಲ್ ಇದು. ಮದುವೆಗಳಿಗೆಲ್ಲ ಹೋದ ಕೊಟ್ಟೆ ಕೊಡ್ತಾರಲ್ವಾ, ತುಂಬಾ ಚೆನ್ನಾಗಿ ಹೇಗೆ ಮಾಡ್ತಾರೆ ಹೇಗೆ ಮಾಡ್ತಾರೆ ಅಂತದ್ದು ಇವಾಗ ಒಂದ್ಸಲ ಮಾಡಿದ್ದೀನಿ ನಾನು. ನೋಡಿ, ಪೈನಾಪಲ್ ಗೊಜ್ಜು ಅದ್ಭುತವಾಗಿದೆ ಅಂದರೆ ಅಷ್ಟು ಅದ್ಭುತವಾಗಿದೆ, ಅಷ್ಟು ಪರಿಮಳ ಇದೆ ಮನೇಲಿ, ತುಂಬಾ ಚೆನ್ನಾಗಿದೆ. ಒಂದ್ಸಲ ಟೇಸ್ಟ್ ಮಾಡಬೇಕು. ಮಾಡಿಬಿಟ್ಟು ನನಗೆ ಪೈನಾಪಲ್ ಗೊಜ್ಜು ಏನು ಏನು ಅಂತ ನನಗೆ ಅಷ್ಟು, ನಾನು ಮೂರು ಸಲ ಪೈನಾಪಲ್ ತೊಗೊಂಡು ಬಂದು ತಿಂದೇ ಖಾಲಿ ಮಾಡಿಬಿಟ್ಟೆ. ಆದರೆ ಆಗಲಿ ಅಂತ ಸಲ ಮಾಡೇ ಬಿಟ್ಟೆ ನಾನು ಈ ಸಲ. ತುಂಬ ಚೆನ್ನಾಗಿ ಬಿಸಿ ಬಿಸಿ ಅನ್ನಕ್ಕಂತೂ ತುಂಬ ಹೇಳಿ ಮಾಡ್ದಾಗಿರುತ್ತೆ ನೋಡಿ. ಬನ್ನಿ ಹೇಗೆ ಮಾಡೋದು ಒಂದು ಸಲ ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ. ಬಿಸಿಯಾಗಿದೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ, ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ, ಸ್ವಲ್ಪ ಇದಕ್ಕೆ ಇಂಗು ಒಂದು ಚಿಟಿಕೆಯಷ್ಟು. ಇವಾಗ ಇದು ನಾವು ಹೈ ಫ್ಲೇಮ್ ಬ್ರೌನ್ ಆಗಿದ್ದು, ಇದಕ್ಕೆ ನಾವು ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡೋಣ. ಕೊಬ್ಬರಿ ತುರಿದಿರೋದು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪೌಡ್ರ್ ಹಾಕ್ತೀನಿ. ಇದಕ್ಕೆ ಯಾವುದೋ ಚಿಲ್ಲಿ ಪೌಡ್ರ್ ಯಾವುದು ಬೇಡ, ಇದಿಷ್ಟೇ ಸಾಕು. ಇವಾಗ ಇದು ರೆಡಿ ಆಗಿದೆ, ತಣ್ಣಗಾಗ್ಬಿಡೋಣ. ತಣ್ಣಗಾಗಿದೆ. ಮಸ ಇಷ್ಟು ನುಣ್ಣಗಾದ್ರೆ ಸಾಕು. ಮಸ ಮಸಾಲೆ ರೆಡಿ ಆಗಿ ಪೈನಾಪಲ್ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಕಟ್ ಮಾಡಿದ್ದೀನಿ ನಾನು. ಇಷ್ಟು ಹಾಕೋದಿಲ್ಲ ಪೈನಾಪಲ್ಲು, ಸ್ವಲ್ಪ ಹಾಕ್ತೀನಿ ಸಾಕು. ನೋಡಿ, ಇದು ಜಾಸ್ತಿನೇ ಆಗುತ್ತೆ. ಪ್ಯಾನ್ ಇಟ್ಟು ಇನ್ನೊಂದು ಇದಕ್ಕೆ ನಾನು ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಸ್ವಲ್ಪ ನೀರು ಹಾಕ್ತೀನಿ. ಕಟ್ ಮಾಡಿಟ್ಟಿರೋಂಥ ಪೈನಾಪಲ್ ಅದು ಚೆನ್ನಾಗೆ ಬೇಯಬೇಕಿದು. ಈ ಬೆಲ್ಲ, ಹುಣಸೆಹಣ್ಣು, ಸ್ವೀಟ್ ಎಲ್ಲ ಇದು ಮಿಕ್ಸ್ ಆದರೆ ತುಂಬ ಚೆನ್ನಾಗಿರುತ್ತೆ. ಹುಳಿ, ಖಾರ, ಸ್ವೀಟು. ಇವಾಗ ಇದು ಚೆನ್ನಾಗಿ ಬಾಯ್ಲ್ ಆಗಲಿ, ಬೆಲ್ಲ ಎಲ್ಲ ಕರಗಿ. ಇವಾಗ ಚೆನ್ನಾಗಿದು ಬೆಲ್ಲ, ಹುಳಿ ಎಲ್ಲದರಲ್ಲೂ ನೀಟಾಗಿ ಅದು ಕುದ್ದಿದೆ ಚೆನ್ನಾಗಿ. ಇದಕ್ಕೆ ನಾನು ಇವಾಗ ಮಸಾಲೆ ಹಾಕ್ತಾಯಿದ್ದೀನಿ, ರುಬ್ಬಿದ್ನೆಲ್ಲ. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತೀನಿ, ಮಾಡ್ಕೋಬೋದು. ಈ ಮಸಾಲೆ ರುಬ್ತಾನೆ ಘಮ್ಮ ಅಂತೆ. ನಾನು ಇದಕ್ಕೆ ಇವಾಗ ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು. ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಯಾಕೆ ನಾವು ಬೆಲ್ಲ ಹಾಕಿದ್ದೀವಲ್ಲ ಅದಕ್ಕೆ. ಕುದಿ ಬದಿಲಿ ಚೆನ್ನಾಗಿ.
ಮದುವೆ ಮನೆಯಲ್ಲಿ ಕೊಡ್ತಾರಲ್ವ ಪೈನಾಪಲ್ ಗೊಜ್ಜು, ಅದೇ ಥರ ಇದೆ. ನೀವು ಮಾಡ್ಬೇಕು ಮನೇಲಿ ಒಂದು ಸಲ ಮಾಡಿ ತಿಂದರೆ ಗೊತ್ತಾಗುತ್ತೆ ಇದು ಟೇಸ್ಟ್ ಏನು ಅಂತ. ಚೆನ್ನಾಗಿ ನೋಡಿ, ಇವಾಗ ತುಂಬ ಚೆನ್ನಾಗಿ ಬಾಯ್ಲ್ ಆಗಿದೆ. ಇಷ್ಟಾದರೆ ಸಾಕು, ಜಾಸ್ತಿ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ, ಇಷ್ಟೇ ಇದ್ದರೆ ಸಾಕು. ನೋಡಿ ಚೆನ್ನಾಗಿದು ಬೆಂದಿದೆ. ಇವಾಗ ಇದು ರೆಡಿ ಆಯಿತು. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡೋಣ, ಆವಾಗಲೇ ಇದು ತುಂಬ ಟೇಸ್ಟ್ ಬರೋದು. ನಾನು ಸಾಸ್ಪ್ಯಾನ್ ಇಟ್ಟಿದ್ದೀನಿ ಒಗ್ಗರಣೆಗೆ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಬಿಸಿಯಾಗಿದೆ, ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ತೀನಿ. ಸಾಸಿವೆ ಸ್ವಲ್ಪ ಸಿಕ್ಕಲಿ. ಕರಿಬೇವಿನ ಸೊಪ್ಪು ಒಂದೆರಡು ಒಗ್ಗರಣೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಇದು ರೆಡಿ ಆಯಿತು. ಒಂದು ಒಗ್ಗರಣೆ ಕೊಡ್ತೀನಿ. ಇವಾಗ ಇದು ಪೈನಾಪಲ್ ಗೊಜ್ಜು ರೆಡಿ. ಮನೇಲೆ ಎಷ್ಟು ಗಮ್ಮನ್ನತ್ತೆ ಅಂದರೆ ಇದು ಮದುವೆ ಮನೆಗೆ ಎಷ್ಟು ಗಮ್ಮ ಅಂತ ಊಟ ಆ ಥರ ಗಮ್ಮಂತ ಇದು. ಇದಕ್ಕೆ ಬೆಲ್ಲ ಹುಣಸೆ ಎಲ್ಲ ಹಾಕಿದ್ವಲ್ಲ, ತುಂಬ ಪರಿಮಳ ಇದೆ.